ಎಮೋಷನಲ್ಲಿ ಸಿನಿಮಾಗಳು ಅಂದರೆ ನಾನು ಭಾಳ ಇಷ್ಟಪಡ್ತೀನಿ. ಎಕ್ಸ್ಪೆಷಲಿ ನಾನು ಒಂದು ಲ್ಯಾಬ್ರಡಾರ್ ನಾಯಿನ ಹಳ್ಳಿನಲ್ಲಿ ಸಾಕಿದ್ದೆ. ಒಂಬತ್ತು ವರ್ಷ ಇತ್ತು ಅದು. ಆದರೆ ಅದು ಸಾಯಬೇಕಾದ್ರೆ ಅದು ನಾಯಿ ಕೈಲಿ ಕಚ್ಚಿಸ್ಕೊಂಡ್ಬಿಡ್ತು, ಊರ ನಾಯಿಗಳ ಕೈಲಿ. ಅದು ಹುಷಾರಿಲ್ದೇ ಇದ್ದಾಗ ನಮ್ಮಮ್ಮ ಏನೋ ಯಾಕೆಲ್ಲ ನಾಯಿ ಕೈಲಿ ಕಚ್ಚಿಸ್ಕೊಂಡ್ಬಂದಿದ್ಯಾ ಅಂತ ಬೈದ್ಬಿಟ್ರು. ನಮ್ಮಮ್ಮಂಗೂ ನಾಯಿಗೂ ಭಾಳ ದೊಡ್ಡ ಕನೆಕ್ಷನ್ ಅದು ಆ್ಯಕ್ಚುಲಿ. ನಮ್ಮಮ್ಮ ಬಂದು ನನ್ನ ಜೊತೇಲಿ ಈಗ ನೋಡೋ ಮುನ್ಸ್ಕೊಂಡು ಹೋಗಿ ಆ ಮೆದೆ ಕೆಳಗಡೆ ಮಲಗಿದ್ದಾನೆ, ಈಗ ಮೂರು ದಿವಸ ಆಯಿತು ಬಂದಿಲ್ಲ, ಯಾರು ಕರೆದ್ರೂ ಅಂತ ಅಂತಂದರು. ನಾನು ಹೋಗಿ ಕರೆದೆ, ಬಂತು. ಬಂದ ಮೇಲೆ ಅದು ಸಾಯೋ ಟೈಮ್ಗೆ ಒಂದು ಮೂರು ದಿವಸ ಅದು ನಮ್ಮ ಕಣ್ಣಿಗೆ ಕಾಣಿಸ್ಕೊಳ್ಳಿಲ್ಲ. ಸೇಮ್ ಇದು ಇದನ್ನು ಇಲ್ಲಿ ಈ ಸೀನಲ್ಲಿ ತೆಗ್ದಿದ್ದಾರೆ. ನನಗದು ಭಾಳ ಟಚ್ ಆಯಿತು ಸರ್.
ಎಷ್ಟು ವರ್ಷ ಆಯ್ತು ಸರ್?
ಇವಾಗಲೇ ಹದಿನಾಲ್ಕು ವರ್ಷ ಆಯಿತು ಸರ್ ನಾಯಿ ಸತ್ತೋಗಿ.
ನೆನಪಾಯ್ತಾ ಮತ್ತೆ ನಿಮಗೆ?
ಅದು ತುಂಬಾ ಕಾಡ್ಬಿಡ್ತು ಸರ್. ಅದು ಅದು ನಮ್ಮ ತಾಯಿಗೆ ಭಾಳ ಇದು ಇಷ್ಟ ಸರ್. ಅದು ಅದನ್ನು ಹೇಳ್ಕೊಳಕ್ಕೆ ಆಗೋದಿಲ್ಲ.
ತೋರಿಸ್ತೀರಾ ನಿಮ್ಮ ತಾಯಿ ಕರ್ಕೊಂಡು ಇದಾರೆ?
ಖಂಡಿತ ಸರ್. ಮಂಡ್ಯ ನಮ್ಮ ಮಂಡ್ಯ ಊರು. ಇವತ್ತು ಮೂವಿ ನೋಡೋಕೆ ಹೋಗಿದ್ದಾರೆ ಸರ್ ಅವರು. ನಮ್ಮ ಬಾ ನಮ್ಮ ತಾಯಿ ಭಾಳ ಇಷ್ಟಪಡ್ತಾರೆ ಸರ್. ಸೊ
ಸೊ ಡಾಗ್ ಲವರ್ಸ್ ಎಷ್ಟು ಕನೆಕ್ಟ್ ಆಗುತ್ತೆ ಹಂಗಾದ್ರೆ ಇದು?
ಸರ್ ತುಂಬಾ ಕನೆಕ್ಟ್ ಆಗುತ್ತೆ ಸರ್. ಅದು ಫ್ಯಾಮಿಲಿಲಿ ಒಂದಾಗ್ಬಿಡುತ್ತೆ. ಈಗ ನಾವೇನು ಮಾಡ್ತೀವಿ, ಮನುಷ್ಯರು ಏನಾದ್ರು ಹುಷಾರಿಲ್ಲ ಅಂತಂದರೆ ಮನೆಯಲ್ಲಿ ನೋಡಿ ತುಂಬ ಯಾರನ್ನೋ ಒಬ್ರನ್ನ ನಾವು ಜೊತೆಗಿರಬೇಕು ಅಂತ ಅನ್ಕೊತೀವಿ. ಆದರೆ ಪ್ರಾಣಿಗಳು ಹುಷಾರಿಲ್ಲ ಅಂತಂತಂದರೆ ಯಾರನ್ನೂ ಹತ್ರಕ್ಕೆ ಹೋಗೋದಿಲ್ಲ, ಅವು ದೂರ ಹೊರ್ಟೋಗ್ಬಿಡ್ತವೆ. ನಾವು ಮನುಷ್ಯ ಆದರೆ ಅಟ್ಲೀಸ್ಟ್ ಯಾರಾದರೂ ಬೇಕಪ್ಪ ನಮಗೆ ಆಸ್ಪತ್ರೆಗೆ ಕರ್ಕೊಂಡು ಹೋಗೋದಕ್ಕೆ, ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋದಕ್ಕೆ, ನಮ್ಮನ್ನು ನೋಡ್ಕೊಳ್ಳೋದಕ್ಕೆ ಅಂತೀವಿ. ಆದರೆ ಅವು ಅದನ್ನೆಲ್ಲ ಹೇಳ್ಕೊಳ್ಳೋದಿಲ್ಲ, ಯಾರಿಗೂ ತೊಂದರೆ ಕೊಡಬಾರ್ದು ಅಂತ ದೂರನೇ ಹೊರ್ಟೋಗ್ಬಿಡ್ತವೆ. ಅದಕ್ಕೂ ನಮಗೂ ಇರೋ ವ್ಯತ್ಯಾಸ ಇದು ಸರ್, ಅಷ್ಟೇ, ಇನ್ನೇನಿಲ್ಲ.
ಎಲ್ಲೂ ಬೋರ್ ಅನ್ಸಲ್ಲ, ಮತ್ತು ಒಳ್ಳೆ ಕ್ಯಾರಿ ಮಾಡಿದ್ದಾರೆ ಎಮೋಷನಲ್ ಎಲ್ಲ ಚೆನ್ನಾಗಿದೆ. ಎಲ್ಲರೂ ಒಂದೇ ನಿಮ್ಮ ನಿಯರೆಸ್ಟ್ ಥಿಯೇಟರಲ್ಲಿ ಮೂವಿ ನೋಡಿ.
ಅಂದರೆ ನಗ್ಸೋದು ಅಳ್ಸೋದು ಎರಡು ಒಂದು ಒಂದು ಮೂವಿ ಇದೆ. ಟೋಟಲಿ ಫಿಲಿಮ್ ಸೂಪರ್, ಎರಡೂ ಇದೆ. ನಗ್ಸೋದು ಅಳ್ಸೋದು ಇವತ್ತು ಕಷ್ಟ ಇದೆ ಸರ್, ಎರಡೂ ಮಾಡಬೇಕು ಅಂದರೆ ಕಷ್ಟ ಇದೆ. ನಗಿಸ್ತಾರೆ ಇಲ್ಲ ಅಳಿಸ್ತಾರೆ, ಎರಡೂ ಇದರಲ್ಲಿದೆ ಅಂದರೆ ಸಿನಿಮಾ ಸೂಪರ್.
ನೀವು ಎಷ್ಟು ಸಲ ನಕ್ರಿ, ಎಷ್ಟು ಸಲ?
ಅದು ಲೆಕ್ಕ ಲೆಕ್ಕ ಆಗ್ದಕ್ಕೆ ಹೇಳೋಕ್ಕಾಯ್ತಲ್ಲ. ನಗ್ಸೋದು ಅಳ್ಸೋದು ಎರಡೂ ಇದೆ ಸರ್, ತುಂಬ ಚೆನ್ನಾಗಿದೆ ಮೂವಿ ಮಾತ್ರ ಸೂಪರ್.
ಸೂಪರ್ ಮೂವಿ, ಎಲ್ಲರೂ ಹೋಗಿ ಥಿಯೇಟರಲ್ಲಿ ನೋಡಿ.
ಚೆನ್ನಾಗಿದೆ. ನಾನು ಬೀದರ್ಲಿಂದ ಬಂದು ನೋಡ್ತಾ ಇದ್ದೇನೆ ಫಿಲಿಮು. ಅದರಲ್ಲಿ ಇವ್ರು ಹೇಳ್ದಂಗೆ ಅಳು ನಗು ಎರಡೂ ಇದೆ ಅದರಲ್ಲಿ. ಚೆನ್ನಾಗಿದೆ. ಪ್ರಾಣಿಗಳ ಭಾವನೆ ತೋರಿಸಿದ್ದಾರೆ ಅದರಲ್ಲಿ ಒಳ್ಳೆ ರೀತಿಯಲ್ಲಿ. ಪ್ರಾಣಿಗಳು ಏನಿರ್ತದೆ ಏನಿಲ್ಲ, ಮನ ಮನುಷ್ಯನ ಭಾವ ಮತ್ತು ಪ್ರಾಣಿಗಳ ಭಾವ ಒಕ್ಕಡ್ ಕೊಟ್ಟು ಫಿಲಿಮ್ ತೆಗೆದಾರೆ. ಬಂದು ನೋಡೋದು ಚೆನ್ನಾಗಿದೆ.
ಡೈರೆಕ್ಷನ್, ಮ್ಯೂಸಿಕ್ಕು, ಕ್ಯಾಮ್ರಾ ವರ್ಕು ಎಲ್ಲ ತುಂಬ ಚೆನ್ನಾಗಿದೆ. All the best. ನನ್ನ ನಾನು ಮತ್ತು ಗುಂಡ ಟು.
ಅಣ್ಣ, ಮೂವಿ ಅಂತೂ ಸೂಪರ್ ಆಗಿದೆ. ಎಮೋಷನ್, ಸೆಂಟಿಮೆಂಟ್ ಎಲ್ಲಾನು ಇಟ್ಟಿದ್ದಾರೆ ಅದರಲ್ಲಿ. ಒಂದು ಪ್ರಾಣಿನ ಹೆಂಗ್ ಪ್ರೀತಿಸ್ಬೇಕು, ಹೆಂಗ್ ಹಚ್ಕೊಂಡ್ರೆ ಅದನ್ನ ಅದು ಅವರು ಪ್ರೀತಿಸಿದವ್ರಿಗೆ ಅದು ಗೊತ್ತಿರುತ್ತೆ. ಆ ಥರ ತೋರಿಸಿದ್ದಾರೆ ಇಲ್ಲಿ.
ಅದು ಮಾತು ಬರ್ದಿರೋ ಪ್ರಾಣಿನ ನಾವು ಎಷ್ಟು ಪ್ರೀತಿಸ್ಬೇಕು ಅಂತ ಅವ್ರಿಗೆ ಗೊತ್ತು ಮಾಡ್ಕೊಬೇಕು.
ಪ್ರೀತಿಸ್ಬೇಕಂತ ಅವ್ರು ಗೊತ್ತು ಮಾಡ್ಕೊಂಡಿದ್ದಾರೆ ಅಷ್ಟೇ.
ಅವ್ರಿಗೂ ಮನಸ್ಸಿನ ಭಾವನೆ ಇದೆ, ಅದಕ್ಕೂ ಅದು ನಮ್ಮ ಥರನೇ ಅಂತ ನಾವು ತೋರಿಸ್ಕೊಬೇಕು.
ಹಾಗೆ ಅದೊಂದು ಚಿಕ್ಕ ಮಗಳಿಗೆ ಒಂದು ಕ್ಯಾನ್ಸರ್ ಕ್ಯಾರೆಕ್ಟರ್ ಮಾಡಿದಾರಲ್ಲ, ಅದು ರಿಯಲ್ ಅನ್ಸ್ತಿದೆ ನನಗೆ ಫಸ್ಟ್.
ಒಂದು ಕ್ಯಾನ್ಸರ್ ಕ್ಯಾರೆಕ್ಟರ್ ಮಾಡಿದಿರಲ್ವಾ, ಬಟ್ ಅದು ನೋಡಿದ ತಕ್ಷಣ ಏನಾಗುತ್ತೆ ಅಂದ್ರೆ ರಿಯಲ್ ಅನ್ಸುತ್ತೆ ಸರ್, ಅದು ಮೇಕಪ್ ಅಂತ.
ಅದು ಆಮೇಲೆ ಗೊತ್ತಾಯ್ತು ಅದು ವಿಗ್ ಹಾಕಿದ್ದಾರೆ ಅಂತ. ಮೇಕಪ್ ಮಾಡಿದವರು ಸೂಪರ್ ಆಗಿ ಮಾಡಿದ್ದಾರೆ ಮೇಕಪ್.
ಬಟ್ ಅವ್ನ್ ಅವ್ನ್ ಬೋಳ್ಸಂತಾನಲ್ಲ ತಲೆ ಹುಡುಗ, ಚಿಕ್ಕ ಹುಡುಗ, ಅದು ಮಾತ್ರ ಸೂಪರ್ ಸರ್.
ಬಟ್ ಆ ಭಾವನೆ ಯಾರಿಗೂ ಬರಬಾರ್ದು, ಏ ಅವ್ಳು ಮುಟ್ಬಾರ್ದಪ್ಪ ನಾನು ಅಂತ ಆ ಭಾವನೆ ಯಾರಿಗೂ ಬರಬಾರ್ದು. ಸೂಪರ್ ಮೂವಿ, ಇನ್ನೊಂದ್ಸಲ ಅಲ್ಲ ಇನ್ನೊಂದ್ಸಲಿನೂ ನೋಡ್ಬೋದು ಸರ್.
ಎಲ್ಲರೂ ಥಿಯೇಟ್ರಿಗೆ ಬಂದು ಮೂವಿ ನೋಡ್ರಿ, ಹಂಗೆ ಹೊಸಬ್ರನ್ನ ಬೆಳೆಸಿ ಅಂತ ನಾ ಕೇಳ್ಕೊಳ್ತೆ ಅಷ್ಟೇ.
ರಘು ಹಾಸನ್ ಅವರ ಡೈರೆಕ್ಷನ್ಲಿ ಮೂವಿ ಚೆನ್ನಾಗಿ ಮೂಡಿ ಬಂದಿದೆ. ಮೂವಿಲಿ emotions, comedy, everything is fine and paisa vasool movie.
ಅದು ಎಮೋಷ್ನಲ್ ಡ್ರಾಮಾ ಮತ್ತು ಅದು ಕಾಮಿಡಿ. ತುಂಬ ದಿನ ಆಯಿತು ಫಿಲಮಿಗೆ ಬರ್ದಲೆ, ತುಂಬ ಚೆನ್ನಾಗಿದೆ.
RakeshAdiga ಅವ್ರು ಚೆನ್ನಾಗಿ ಮಾಡಿದ್ದಾರೆ ಆ್ಯಕ್ಟಿಂಗು. ಎಲ್ಲ ಎಮೋಷನಲ್ ಇದೆ, ಸೆಂಟಿಮೆಂಟು ಎಲ್ಲ ಇದೆ, ಕಾಮಿಡಿ ಎಲ್ಲ ಇದಾಗಿದೆ ಸರ್. ನನ್ನ ಮಗಳು ತುಂಬ ಇಷ್ಟಪಟ್ಟಳು ಮೂವಿ. ಏನಿತ್ತು?
ಏನ್ ಇಷ್ಟ ಆಯ್ತು?
Doggy.
ಹೆಂಗಿದ್ರು?
Super.
Are you dog lover?
Movie ಅಂತೂ ಸೂಪರ್ ಆಗಿದೆ, ಒಳ್ಳೆ ಸೆಂಟಿಮೆಂಟು, ಒಳ್ಳೆ ತುಂಬ ಕತೆ ಚೆನ್ನಾಗಿದೆ. ಎಲ್ಲ ಫ್ಯಾಮಿಲಿ ಸಮೇತ ಬಂದು ನೋಡ್ಬೋದು. ಮೂವಿ ಮಾತ್ರ ಸೂಪರ್ ಆಗಿದೆ, ಒಳ್ಳೆ ಸೆಂಟಿಮೆಂಟ್ ಇಟ್ಟಿದ್ದಾರೆ, ಒಳ್ಳೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮೂವಿ.
ಸೂಪರ್ ಆಗಿದೆ, ಎಲ್ಲ ಇದೆ ಇದರಲ್ಲಿ, ಕಾಮಿಡಿ, ಸೆಂಟಿಮೆಂಟು. ಕನ್ನಡದಲ್ಲಿ ಹೊಸದಾಗಿ ಬಂದಿರೋ ಒಂದು ಒಳ್ಳೆ ಸ್ಕ್ರಿಪ್ಟು. ಡೈರೆಕ್ಷನ್ ರಘು ಅವ್ರಿಗೆ ಅಪ್ರಿಷಿಯೇಟ್ ಮಾಡಬೇಕು. ದಯವಿಟ್ಟು ಎಲ್ಲ ಥಿಯೇಟ್ರಲ್ಲಿ ಬಂದು ನೋಡಬೇಕು. ಇಂಥ ಪಿಕ್ಚರ್ ಬರೋದು ಭಾಳ ಕಷ್ಟ. ಈ ಸಿನಿಮಾನೇ ಮಿಸ್ ಮಾಡಬಾರ್ದು, ಎಲ್ಲ ಎಲ್ಲ ಥಿಯೇಟ್ರಿಗೆ ಬಂದು ನೋಡಬೇಕು.
ಜೀವಿಗಳಿಗೆ ನಮ್ಗಳ ಮಧ್ಯೆ ನಮ್ಮ ಸಂಬಂಧ, ಆತ್ಮೀಯತೆ ಹೆಂಗಿರುತ್ತೆ, ಹೆಂಗಿರಬೇಕು ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ, ಯಾರು ಮಿಸ್ ಮಾಡ್ಕೋಬೇಡಿ. ದಯವಿಟ್ಟು ಬಂದು ಚಿತ್ರಮಂದಿರದಲ್ಲೇ ನೋಡಿ.
ಇದು ಸೆಂಟಿಮೆಂಟ್ ಸ್ಟೋರಿ ತುಂಬ ಚೆನ್ನಾಗಿದೆ. ನಾಯಿ ಸಂಬಂಧ ಯಾವ ಥರ ಪ್ರಾಣಿ ಎಷ್ಟು ಪ್ರೀತಿ ಮಾಡ್ತಾರೆ ಅಂತ ಅಂದ್ಬಿಟ್ಟು ಅದ್ರಲ್ಲಿ ತೋರಿಸ್ಬಿಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಆ ಹೀರೋಯಿನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ.
Completely engaging movie. From first ಸೆಕೆಂಡಿಂದ ಲಾಸ್ಟ್ವರೆಗೂ ಅದು ಕಂಪ್ಲೀಟ್ ಎಂಗೇಜ್ ಆಗಿರುತ್ತೆ. ಎಲ್ಲೂ ಇದಿಲ್ಲ, ಗ್ಯಾಪ್ ಅನ್ನೋದಿಲ್ಲ, ಫ್ಲಾಪ್ ಅನ್ನೋದಿಲ್ಲ. ಓಕೆ, ಫ್ಲಾಲೆಸ್ ಆಗಿ ಹಾಗೇ ನಮ್ಮನ್ನ ಎಂಗೇಜ್ ಮಾಡ್ಕೊಂಡು ಕಂಪ್ಲೀಟಾಗಿ ಮೂವಿ ನಮ್ಮನ್ನು ತಲ್ಲೀನ ಮಾಡ್ತಾರೆ. Sentiments too good, too good movie. ರೀಸೆಂಟಾಗಿ ಬಂದಿರುವಂಥ ಈ ಮೂವಿಯಲ್ಲಿ ಎಲ್ಲ ಫ್ಯಾಕ್ಟರ್ಸು ಯುನಿಕ್ ಆಗಿದೆ, ಡಿಫ್ರೆಂಟ್ ಆಗಿದೆ. And hats off to Raghu Hasan sir and all the ಆರ್ಟಿಸ್ಟ್ಗಳು. Hero and heroine have done very nicely. Heroine ಅನ್ನೋದು ಇದು ಹೀರೋ ಹೀರೋಯಿನ್ ನಾರ್ಮಲ್ ಬಾಂಡಿಂಗಿಂತ ಡಿಫ್ರೆಂಟ್ ಬಾಂಡಿಂಗ್ ಇರೋದು. ಈ ಥರ ಮೂವಿ ನಾನು ಆಫ್ ಲೇಟ್ ನೋಡೇ ಇಲ್ಲ. ಈ ನಡುವೆ ಅಂತೂ ನಾನು ಎಲ್ಲೂ ನೋಡಿಲ್ಲ. ಓಕೆ, ಪಾರ್ಟ್ ಒನ್ನು ಪಾರ್ಟ್ ಟೂಗೂ ಇಲ್ಲ, ತುಂಬ ಎಲಿವೇಶನ್ ಇದೆ. ಅದು ಇನ್ನು ರಿಫೈನ್ ಆಗಿದೆ, ತುಂಬ ರಿಫೈನ್ಡ್ ಆಗಿ ಮಾಡಿದ್ದಾರೆ. I felt very happy and I congratulate the whole team. Okay, ಇದು feel good movie, worth to watch it. Theatres ಬಂದು ನೋಡಿ ದಯವಿಟ್ಟು.
ತುಂಬ ಚೆನ್ನಾಗಿದೆ, ಫ್ಯಾಮಿಲಿ ಎಲ್ಲ ಬಂದು ನೋಡ್ಬೋದು, ಮತ್ತು ಮಕ್ಕಳು ನೋಡ್ಬೋದು, ವಯಸ್ಸಾಗಿರೋರು ನೋಡ್ಬೋದು, ಎಲ್ಲರೂ ನೋಡ್ಬೋದು. ಡಾಗ್ ಲವರ್ಸ್ ಅಂತೂ ತುಂಬ ಚೆನ್ನಾಗಿದೆ ಮೂವಿ, ನೋಡೋರಿಗೆ ಬಂದು ಎಲ್ಲರೂ ನೋಡಿ.
ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ, ಬಟ್ ಸಿನಿಮಾ ಮಾತ್ರ ಬಿಗಿನಿಂಗಿಂದ ಎಂಡ್ವರೆಗೂ ಆ ಎಮೋಷನ್ಸ್ನ ಕ್ಯಾರಿ ಮಾಡಿರೋದು ಅದು ರಿಯಲಿ ಹ್ಯಾಟ್ಸ್ ಆಫ್ ಹೇಳಬೇಕು ರಘುಹಾಸನ್ ಮತ್ತು ಟೀಮ್ಗೆ. ಇದು ರಿಯಲಿ ಡಾಗ್ ಲವರ್ಸ್ಗೆ ಒಳ್ಳೆ ಸಿನಿಮಾ. ಕಣ್ಣಲ್ಲಿ ನೀರು ಬಂದೇ ಬರುತ್ತೆ. ನನ್ನ ಮಗಳು ಎಷ್ಟೊತ್ತಲು ಅಂದರೆ ನನಗೆ ಅವಳನ್ನ ಸಮಾಧಾನ ಮಾಡೋಕ್ಕೆ ತುಂಬ ಟೈಮ್ ಹಿಡೀತು. ಸೊ ಡಾಗ್ ಲವರ್ಸ್ ಈ ಈ ಸಿನಿಮಾ ಮಿಸ್ ಮಾಡದೆ ನೋಡಬೇಕು. Thank you Raghu Haasan sir, ಇಂಥ ಒಂದು ಒಳ್ಳೆ ಸಿನಿಮಾ ಕೊಟ್ಟಿರಾ. ನಾನು ಮತ್ತೆ ಗುಂಡಾಗೆ all the best. Thank you.
ಏನು ಸವ ನಿಂಗೆ ಹೇಳು, ಹೆಂಗಿಸ್ತು ಹೇಳು, ಏನಿಸ್ತು? ಇಷ್ಟ ಆಯ್ತಾ? ಇಷ್ಟ ಆಯ್ತಾ? ಇಷ್ಟ ಆಯ್ತು.
ಒಳ್ಳೆ ಎಮೋಷನಲ್ ಮೂವಿ ಆಗಿದೆ. ಮೂವಿ ಚೆನ್ನಾಗಿದೆ. ಅಂದರೆ ಎಂಟರ್ಟೈನ್ಮೆಂಟು ಇದೆ, ಜೋಕ್. ಫಸ್ಟ್ ಪಾರ್ಟ್ ಬಂದು ಫುಲ್ ಎಮೋಷನಲ್ ತೊಗೊಂಡೋಗಿದ್ದಾರೆ. ನೆಕ್ಸ್ಟ್ ಪಾರ್ಟ್ ಬಂದು ಫುಲ್ ಜೋ ಕಾಮಿಡಿ ಮೂವಿ ಇದೆ. ಎಲ್ಲರೂ ಬಂದು ನೋಡಬೇಕು ಅಂತ ಕೇಳ್ಕೊಂತೀವಿ.
ಮೂವಿ ಅಂತೂ ಸಖತ್ತಾಗಿದೆ, filled with lot of emotions and comedy. Please ನಿಮ್ಮ ಥಿಯೇಟರ್ಸಲ್ಲೇ ನೋಡಿ, ಓ ಟಿ ಟಿ ಬರೋವರೆಗೂ ಕಾಯಬೇಡಿ. ಇದು ನನ್ನ ಫಸ್ಟ್ ಎಕ್ಸ್ಪೀರಿಯೆನ್ಸು. ಸೊ ನನ್ನ ಈ ಥರ ಸ್ಕ್ರೀನಲ್ಲಿ ನೋಡಿ ನನಗೆ ತುಂಬ ಇಷ್ಟ ಆಯಿತು. ಸೊ thank you. Please ನಮ್ಮ ಮೂವಿಗೆ ಸಪೋರ್ಟ್ ಮಾಡಿ, ನನಗೆ ಬ್ಲೆಸ್ಸಿಂಗ್ಸ್ ಕೊಡಿ. Thank you.
Movie ತುಂಬ ಚೆನ್ನಾಗಿದೆ ಮತ್ತು ಎಲ್ಲೂ ಬೋರ್ ಆಗಲ್ಲ. ಅಂದರೆ ಮೂವಿ ಮುಗ್ದಿದ್ದೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿದೆ. ಎಮೋಷನ್ಸ್ ಇದೆ, ಕಾಮಿಡಿ ಇದೆ, ಎಲ್ಲನೂ ಚೆನ್ನಾಗಿದೆ. ಲಾಸ್ಟಲ್ಲಂತೂ ಒಂದು ಆ ಡಾಗ್ ಬೈಟ್ ಮಾಡೋಕ್ಕೆ ಬರುತ್ತಲ್ಲ ಇನ್ನೊಂದು ಡಾಗ್ನ, ಆ ಸೀನ್ ಅಂತೂ ತುಂಬ ಮನಮುಟ್ಟಂಗಿದೆ. ಎಲ್ಲರೂ ಹೋಗಿ ದಯವಿಟ್ಟು ಮೂವಿನ ನೋಡಿ, ತುಂಬ ಚೆನ್ನಾಗಿದೆ ಮತ್ತು ವರ್ತು ಮೂವಿ, ನೀವು ಪೇ ಮಾಡಿದ್ದಕ್ಕೂ ವರ್ತು ಅದು. ಮೂವಿ ಚೆನ್ನಾಗಿದೆ ನೋಡಿ.
ತುಂಬ ಚೆನ್ನಾಗಿ ಅನ್ನಿಸ್ತು. ಆಲ್ರೆಡಿ ಎರಡು ಪ್ರೀಮಿಯರ್ ಪೇಡ್ ಪ್ರೀಮಿಯರು ಮಾಡಿದ್ವಿ. ಮೂರನೇ ಸಲ ನಾನು ನೋಡ್ತಾ ಇರೋದು, ಮತ್ತೆ ಅಳು ಬಂತು ನನಗೆ ಈ ಸಲನು. ಆ್ಯಂಡ್ ಸಖತ್ ಎಂಜಾಯ್ ಮಾಡಿದ್ವಿ. ಜನನೂ ಅಷ್ಟೇ ಅಳ್ತಾ ಇದ್ದಾರೆ, ನಗ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಸ್ಪಂದಿಸ್ತಾ ಇದ್ದಾರೆ. ಎಲ್ಲ ಕಡೆ ಸಖತ್ ರೆಸ್ಪಾನ್ಸ್ ಇದೆ. ವೆರಿ ಹ್ಯಾಪಿ. ಎಸ್ಪೆಷಲಿ ಬಂಟಿ ಸಿಂಬನ್ನ ಪರ್ಫಾರ್ಮೆನ್ಸು, ಅವನು ಹುಷಾರ್ ತಪ್ಪದಂಗೆ ಮಾಡಿರೋ ಆ್ಯಕ್ಟಿಂಗು, ಪರ್ಫಾರ್ಮೆನ್ಸು ಸಿಂಬಾದು, ನೆಕ್ಸ್ಟು ಬಂಟಿ ಕೊಟ್ಟಿರೋ ಕೆಲವು ಲುಕ್ಗಳು, ಆ್ಯಂಡ್ ನಮ್ಮ ಅಕ್ಕ ಅವರು.
ಹೇಗಿತ್ತು ನಿಮಗೆ ಫಸ್ಟ್ ಡೇ ಫಸ್ಟ್ ಶೋ ಜನಗಳೊಟ್ಟಿಗೆ ನೋಡಿದ್ದು?
ತುಂಬಾ ತುಂಬಾ ಖುಷಿ ಆಯ್ತು. ಇದಕ್ಕಿಂತ ಮುಂಚೆ ಪ್ರೀಮಿಯರ್ಸ್ ಅಲ್ಲೂ ನೋಡಿದ್ವಿ, ಬಟ್ ಅಲ್ಲಿ ಜಾಸ್ತಿ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರ ಜೊತೆ ನೋಡಿದ್ವಿ. ಅವ್ರು ತುಂಬಾ ಇಮೋಷನಲ್ ಆಗಿದ್ರು. ಬಟ್ ನಮ್ಮವರು ಅಂತ ಏನಾದ್ರೂ ಬಯಾಸ್ ಒಪಿನಿಯನ್ ಇರ್ಬೋದು ಅನ್ಕೊಂಡಿದ್ದೆ. ಬಟ್ ಇಲ್ಲಿ ಇನ್ನೂ ಜಾಸ್ತಿ ಚೆನ್ನಾಗಿ ಸಪೋರ್ಟ್ ತೋರಿಸ್ತಾ ಇದ್ದಾರೆ. ಬಂದಿರೋರೆಲ್ಲ ಹತ್ಕೊಂಡ್ ಬರ್ತಾ ಇದ್ದಾರೆ, ಇಲ್ಲ ತುಂಬಾ ಇಮೋಷನಲ್ ಆಗಿ ಬರ್ತಾ ಇದ್ದಾರೆ. ಅವ್ರು ಖುಷಿ ಖುಷಿಯಾಗಿ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅಲ್ಲಿ ಬರ್ತಾ ಇದ್ದಾರೆ.